ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ಪ್ರಾಮಾಣಿಕ ಮರಕಡಿಯುವವನು ವಾಸಿಸುತ್ತಿದ್ದನು. ಅವನು ತುಂಬಾ ಬಡವನಾಗಿದ್ದರೂ ಶ್ರಮಿಕನಾಗಿದ್ದನು. ಪ್ರತಿದಿನವೂ ಅವನು ಅರಣ್ಯಕ್ಕೆ ಹೋಗಿ ಮರಗಳನ್ನು ಕಡಿದು ಮರದ ತುಂಡುಗಳನ್ನು ಮಾರುಕಟ್ಟೆಯಲ್ಲಿ ಮಾರುತ್ತಿದ್ದನು. ಒಂದು ದಿನ ಅವನು ನದಿಯ ಹತ್ತಿರ ಮರಗಳನ್ನು ಕಡಿಯುತ್ತಿದ್ದಾಗ ಆಕಸ್ಮಿಕವಾಗಿ ಅವನ ಕತ್ತಿ ಕೈಯಿಂದ ಜಾರಿ ನದಿಯೊಳಗೆ ಬಿದ್ದಿತು. ಆ ನದಿ ಆಳವಾಗಿದ್ದು ಕತ್ತಿಯನ್ನು ಹಿಂತಿರುಗಿಸಲು ಸಾಧ್ಯವಾಗಲಿಲ್ಲ. ಮರಕಡಿಯುವವನು ತೀವ್ರ ಚಿಂತೆಯಲ್ಲಿ ಕುಳಿತು ಅಳಲು ಆರಂಭಿಸಿದನು. ಆ ಸಮಯದಲ್ಲಿ ನದಿಯಿಂದ ಒಂದು ಜಲಪರಿ ಪ್ರತ್ಯಕ್ಷಳಾದಳು. ಅವಳು ಮರಕಡಿಯುವವನನ್ನು ಕೇಳಿದಳು, ಏಕೆ ಅಳುತ್ತಿದ್ದೀಯಾ ಮರಕಡಿಯ? ಮರಕಡಿಯುವವನು ಅವನ ಕತ್ತಿಯ ಬಗ್ಗೆ ತಿಳಿಸಿದನು. ಜಲಪರಿ ನದಿಯಲ್ಲಿ ಮುಳುಗಿ ಒಂದು ಚಿನ್ನದ ಕತ್ತಿಯೊಂದಿಗೆ ಮೇಲಕ್ಕೆ ಬಂದು ಕೇಳಿದಳು, ಇದು ನಿನ್ನ ಕತ್ತಿಯೇ? ಮರಕಡಿಯುವವನು ತಲೆಯಾಡಿಸಿ, ಇಲ್ಲ, ಅದು ನನ್ನದಲ್ಲ, ನನ್ನದು ತಾಮ್ರದಿಂದ ಮಾಡಿದ ಸರಳ ಕತ್ತಿ ಎಂದು ಹೇಳಿದನು. ಮತ್ತೊಮ್ಮೆ ಜಲಪರಿ ನದಿಯಲ್ಲಿ ಮುಳುಗಿ ಬೆಳ್ಳಿಯ ಕತ್ತಿಯೊಂದಿಗೆ ಬಂದು, ಇದು ನಿನ್ನದಾ ಎಂದು ಕೇಳಿದಳು. ಮರಕಡಿಯುವವನು ಮತ್ತೆ ತಲೆಯಾಡಿಸಿ, ಇಲ್ಲ, ನನ್ನದು ಇದಲ್ಲ ಎಂದನು. ಅವಳು ಕೊನೆಗೂ ನದಿಯಿಂದ ಅವನ ತಾಮ್ರದ ಕತ್ತಿಯನ್ನು ತಂದಳು. ಮರಕಡಿಯುವವನು ಸಂತೋಷದಿಂದ, ಹೌದು, ಇದು ನನ್ನ ಕತ್ತಿ ಎಂದು ಕರೆದನು. ಮರಕಡಿಯುವವನ ಪ್ರಾಮಾಣಿಕತೆಗೆ ಖುಷಿಪಟ್ಟ ಜಲಪರಿ ಅವನಿಗೆ ಚಿನ್ನದ ಕತ್ತಿ, ಬೆಳ್ಳಿಯ ಕತ್ತಿ ಮತ್ತು ತಾಮ್ರದ ಕತ್ತಿಯನ್ನು ಬಹುಮಾನವಾಗಿ ನೀಡಿದಳು. ಮರಕಡಿಯುವವನು ಸಂತೋಷದಿಂದ ಅವಳಿಗೆ ಧನ್ಯವಾದ ಹೇಳಿ ಮನೆಯ ಕಡೆ ಹೊರಟನು. ನೀತಿ: ಪ್ರಾಮಾಣಿಕತೆ ಯಾವಾಗಲೂ ಬಹುಮಾನಿತವಾಗುತ್ತದೆ.